ನಮ್ಮ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಒಂದೆರಡು ಹಿತನುಡಿಗಳನ್ನು ಇದ್ದರೆ ತಾವೆಲ್ಲರೂ ಶಾಂತ ರೀತಿಯಿಂದ ಕುಳಿತುಕೊಂಡು ಗುರುಗಳ ಹಿತನುಡಿಗಳನ್ನು ಆಲಿಸಬೇಕಾಗಿ ವಿನಂತಿ ದಯಮಯ ವಿನಂತಿನು ನಿಧಿಯಾದ ಅಲ್ಲಾನ ನಾಮದಿಂದ ಎನ್ನ ಆರದ್ದ ದೈವ ಸದ್ಗುರು ಅಬ್ಬಾಸುಲಿಯನ್ನು ನನ್ನ ಹೃದಯಿಕೊಂಡು ಊರಿನ ಅಧಿದೇವತೆಗಳಾದ ಮಾರಿಕಂಬ ದುರ್ಗಾದೇವಿ ಬಾಲಕಿಯ ಮನೆದು ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ಉರ್ಕುಂದಲನ ಸ್ವಾಮಿ ಹಣೆ ಹಣೆಮಣೆದು ಪಶ್ಚಿಮ ಭಾಗದಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿ ಪಾದಕ್ಕಿನ ಹಣೆ ಮಣೆದು ಪೂರ್ವ ಭಾಗದಲ್ಲಿರ್ತಕ್ಕಂಥ ಕರೆಪ್ಪತಾ ತನ್ನ ಹಣೆ ಹಣೆಮಣೆದು ಎಲ್ಲ ಊರಿನ ದೇವನ ದೇವತೆಗಳಿಗೂ ಶರಣುಗಳನ್ನು ಸಲ್ಲಿಸುತ್ತಾ ನನ್ನ ಆತ್ಮಪೂರ್ವಕ ಅರ್ಪಿಸುತ್ತಿದ್ದೇನೆ ನೆರೆದಂಥ ನನ್ನ ಧರ್ಮಪತ್ನಿ ಗೌಶಾ ಬೇಗಂ ಆತ್ಮಕ್ಕೆ ಶರಣುಗಳನ್ನು ಸಲ್ಲಿಸುತ್ತಾ ಅದೇ ರೀತಿಯಾಗಿ ಇಬ್ಬರ ಪುತ್ರರಾಗಿರ್ತಕ್ಕಂಥ ಸೈಯದ್ ಅಬ್ಬಾಸಲಿ ತಾತನವರಿಗೂ ಶರಣಗಳು ಸಲ್ಲಿಸುತ್ತಾ ಅದೇ ರೀತಿಯಾಗಿ ಕಾಲರ ಭಾಷೆ ತಾತನವರಿಗೂ ಶರಣಗಳನ್ನು ಸಲ್ಲಿಸುತ್ತ ರಾರೈ ಗ್ರಾಮದಿಂದ ಬಂದಿರತಕ್ಕಂಥ ಎಲ್ಲ ಸುತ್ತಮುತ್ತಲಿನ ಬಂದಿರತಕ್ಕಂಥ ಎಲ್ಲ ಭಕ್ತರೊಂದಕ್ಕೂ ನನ್ನ ಶರಣಗಳು ಸಲ್ಲಿಸ್ತಾ ಇದ್ದೇನೆ ಇವತ್ತಿನ ದಿವಸ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷ ಸಹಿತ ಇದು ಐದನೇ ವರ್ಷದ ಜರಾತ್ ಕಾರ್ಯಕ್ರಮ ಪ್ರತಿ ವರ್ಷ ನಾವು ಹುಗ್ಗಿ ಪ್ರಸಾದವನ್ನು ಮಾಡ್ತಾಯಿದ್ದೀವಿ ಐದನೇ ವರ್ಷ ನಾವೇನು ಅನ್ಕೊಂಡಿದ್ದಿಲ್ಲ ಗೊತ್ತೇ ಇಲ್ಲ ನಾವೆಲ್ಲ ಹುಗ್ಗಿ ವ್ಯವಸ್ಥೆ ಗೌಡ್ರು ಸಿಂಪೌಡರು ಉಗ್ಗಿ ವ್ಯವಸ್ಥೆ ಎಲ್ಲ ರೆಡಿ ಮಾಡಿಬಿಟ್ಟಿದ್ರು ತಿರುಗಿ ಅವಾಗ ನಮ್ಮ ನಟರಾಜ್ ಗೌಡ್ರು ಫೋನ್ ಮಾಡಿದ್ರು ನನಗೆ ಏನಪ್ಪ ನಮ್ಮ ಊರಿನ ಊರಿನವರು ನಾವು ಎಲ್ಲರೂ ಕೂಡಿ ಈ ವರ್ಷ ನಾವು ಎರಡು ಕಿಂಟಲ್ ಲಡ್ಡು ಸುಡಿಸಂದು ಚಿರ್ತಪಲ್ಲಿಗೆ ನಾವು ದಾಸೋಕ್ತ ಕೊಡಬೇಕಂತ ನಾವು ಅನ್ಕೊಂಡೀವಿ ಅದಕ್ಕಾಗಿ ತಮಗೆ ಈ ಮಾತು ತಮ್ಮ ಮುಂದೆ ಇದ್ದೀವಿ ನೀವು ಹೆಂಗ ನಾವು ಹಂಗ ಅಂತ ಹೇಳಿದ್ರು ಅವಾಗ ನಾನೊಂದು ಒಂಥರ ಆಯ್ತು ಮನಸ್ಸು ಯಾಕಂತ ಮೇಲೆ ಭಕ್ತರು ನೋಡಪ್ಪ ಎಂಥ ಮನಸ್ಸಿದು ನಾವೇನು ಅವರಿಗೆ ಹೇಳಿಲ್ಲ ಮಾಡ್ರಿ ಪಟ್ಟಿ ಮಾಡ್ರಪ್ಪ ಇಲ್ಲ ಅವ್ರು ದಾಸೋಗ ಮಾಡೋಂಥ ಇಲ್ಲ ಅಲ್ಲ ಆ ಥರ ಭಾವನೆಗಳು ಈಗ ನಮ್ಮ ಇವರಲ್ಲಿ ಮೂಡೋದಲ್ಲ ಇದು ನಾವು ಎಷ್ಟು ಹೇಳಿದರೆ ನಾವು ಕಡಿಮೆ ಅದಕ್ಕೆ ತಮ್ಮಷ್ಟು ತಾವು ಯಾಕೆ ಅದಕ್ಕಾಗಿ ಅನ್ನದಾನ ಮುಂದೆ ಇನ್ನ ದಾನ ಉಂಟೆ ಅನ್ನ ಉಳದೇ ಉಂಟು ಜಗದೊಳಗೆ ಅನ್ನವೇ ಪರಿಪೂರ್ಣ ದೇವರು ಸರ್ವಜ್ಞ ಅಂತನಪ್ಪ ಅದಕ್ಕಾಗಿ ಅನ್ನನೇ ಶ್ರೇಷ್ಠ ನಾವು ಇವತ್ತು ನೋಡಿ ಇವತ್ತು ಯಾಕಂತ ದಾಸೋಗ ಅಂತಕ್ಕದ್ದು ಬಹಳ ದೊಡ್ಡದು ಇವತ್ತವರು ಭಕ್ತಿಪೂರ್ವಕವಾಗಿ ಇನ್ನೊಬ್ಬರ ಹೇಳಲಾರ್ದಂಗೆ ತಮ್ಮ ಮನಸ್ಸು ಪೂರ್ವಕವಾಗಿ ಕೊಡ್ತಕ್ಕಂಥ ದಾಸೋಗ ಇಂಥ ದಾಸೋಗ ಮಾಡಿದರೆ ಪುಣ್ಯ ತಾನೇ ನಮ್ಮ ಮನೆಗೆ ಒದಗಿ ಬರ್ತದಂಗೆ ನಾವು ಯಾರು ಹೇಳೋದು ಬೇಕಿಲ್ಲ ಅದಕ್ಕೆ ತಾನೇ ಬರ್ತದ ಯಾಕೆ ನಮ್ಮ ಮನಃಪೂರ್ವಕ ಮಾಡಿರ್ತಕ್ಕಂಥ ದಾಸೋಗ ಇದು ಅದಕ್ಕಾಗಿ ನಾವು ದಾನ ಮಾಡಬೇಕು ಇನ್ನೊಬ್ಬರಿಗೆ ಕಾಣಲಾರ್ದಂಗೆ ದಾನ ಮಾಡಬೇಕು ಇವತ್ತು ದಿವಸ ಯಾರಿಗೆ ಕೇಳಲ್ಲಂಗೆ ಈ ದಾಸೋಗ ದಾನ ಮಾಡಿರೋಲ್ಲ ಇದು ನಾವು ತಾರಾಯಿ ಭಕ್ತರಿಗೂ ಆ ಸದ್ಗುರು ಸದಾಕಾಲ ಅವ್ರ ಮೇಲೆ ಪ್ರತಿ ವರ್ಷ ಇದೇ ಥರ ಅವರಿಗೆ ದೇವರ ಆಶೀರ್ವಾದ ಮಾಡಿಕೊಂತ ಇರಲಿ ಅವ್ರು ದಾಸೋಗ ಮಾಡೋಂಥ ಶಕ್ತಿ ಇನ್ನು ಮುಂದೆ ಹೆಚ್ಚೆಚ್ಚು ಕೊಡಲಿ ಅಂತ ನಾನು ಸದ್ಗುರಿನಲ್ಲಿ ಕೇಳಿಕೊಂಡು ಬಂದಿರತಕ್ಕಂಥ ಎಲ್ಲ ಭಕ್ತರಿಗೂ ಆ ದಾಸೋಗ ಸೇವೆ ಎಲ್ಲರಿಗೆ ಮುಟ್ಟಲಿ ಆ ಪುಣ್ಯ ಎಲ್ಲರಿಗೆ ಸಲ್ಲಬೇಕು ಇವತ್ತು ಮುಂದೆ ಮಾಡೋಂಥ ದಾರಿದು ಇನ್ನೊಬ್ಬರು ಮಾಡುವಂಥ ಮಾಡುವಂಥ ದಾರಿದು ಅವ್ರು ಮಾಡಿದಂಥ ಕೆಲಸ ಹಣದಲ್ಲಿ ಇವತ್ತೊಂದು ದಿವಸ ಎರಡು ಗಂಟಲಂದದ್ದು ಎರಡು ಗಂಟಲು ನಲ್ವತ್ತು ಕೆ ಜಿ ದೊಡ್ಡ ಮಾಡಿರಿ ಇವತ್ತಿನ ದಿವಸ ಅದು ಇಂಥ ನೋಡಿ ಇನ್ನೂ ಅವರು ಕಲಿಯುವಂಥ ಒಂದು ಈ ಸೇವೆ ಮಾಡಲ್ಲ ಅವ್ರಿಗೆ ನಾನು ಭಾಳ ಶರಣುಗಳನ್ನು ಸಲ್ಲಿಸುತ್ತಾ ಪ್ರತಿ ವರ್ಷ ಈ ಥರ ಅವ್ರಿಗೆ ಮತ್ತೆ ಮಾಡೋಕೆ ಅವಕಾಶ ಮಾಡಿಕೊಡ್ಬೇಕಂತ ನಾನು ಸದ್ಗುರುವಿನ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಸದಾ ಇಲ್ಲಂದು ಕೇಳಿಕೊಂಡು ನಾನು ಎರಡು ಮಾತು ಮುಗಿಸ್ತೇನೆ ಜೈ ಹಿಂದ್ ಜೈ ಭಾರತ ಂ ಪರಂಧಾನಂ ಎಂದು ಹೇಳಿರ್ತಕ್ಕಂಥ ಪರಮ ಪೂಜಾ ಗುರುವರೆಯರಿಗೆ ತುಂಬ ಹೃದಯದ ಅಭಿನಂದನೆಗಳು